ಮಾನ್ವಿ ಪಟ್ಟಣದ ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ಗ್ರಾಮೀಣ ಕೂಟ ಮತ್ತು ಕ್ರೆಡಿಟ್ ಆಕ್ಸೆಸ್ ಇಂಡಿಯಾ ಫೌಂಡೇಶನ್ ನೇತೃತ್ವದಲ್ಲಿ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯಕ್ರಮ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದ ಡೆಪ್ಯೂಟಿ ತಹಶೀಲ್ದಾರ್ ವಿರೂಪಣ್ಣ ಹಾಗೂ ಎಎಸ್ಐ ಹನುಮೇಶ್. ಮಾನ್ವಿ ಪಟ್ಟಣದ ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಲಿಮಿಟೆಡ್ ಕ್ರೆಡಿಟ್ ಮತ್ತು ಆಕ್ಸೆಸ್ ಇಂಡಿಯಾ ಫೌಂಡೇಶನ್ ಅವರ ಸಹಯೋಗದಲ್ಲಿ ಹಣಕಾಸು ಜ್ಞಾನ ಮತ್ತು ಸಮುದಾಯದ ಸಬಲೀಕರಣದ ಕುರಿತು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡೆಪ್ಯೂಟಿ ತಹಶೀಲ್ದಾರ್ ವಿರೂಪಣ್ಣ ಹಾಗೂ ಎಎಸ್ಐ ಹನುಮೇಶ್ ಮಾತನಾಡಿ, ಕ್ರೆಡಿಟ್ ಆಕ್ಸೆಸ್ ಲಿಮಿಟೆಡ್ ಗ್ರಾಮೀಣ ಕೂಟ ಪ್ರಮುಖ ಮೈಕ್ರೋ ಫೈನಾನ್ಸ್ ಸಂಸ್ಥೆಯಾಗಿದ್ದು, ಇದು ಮುಖ್ಯವಾಗಿ ಮಹಿಳಾ ಗ್ರಾಹಕರಿಗೆ ಸಣ್ಣ ಸಾಲಗಳನ್ನು ನೀಡುತ್ತದೆ ಎಂದರು. ಹಾಗೂ ಲಿಮಿಟೆಡ್ ಗ್ರಾಮೀಣ ಕುಟುಂಬಗಳ ಹಣಕಾಸು ಶಿಕ್ಷಣದ ಮಹತ್ವವನ್ನು ಉಲ್ಲೇಖಿಸಿ ಭಾಗವಹಿಸುವವರಿಗೆ ಜವಾಬ್ದಾರಿ ಪೂರ್ಣ ಹಣಕಾಸು ವ್ಯವಹಾರಗಳನ್ನು ಅಳವಡಿಸುವಂತೆ ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮೀಣ ಕೂಟ ಸಿಎಐಎಫ್ನ ಸಿಎಸ್ಆರ್ ಹಿತ ಚಿಂತನೆಗಳ ಪರಿಚಯ ಹಾಗೂ ಸಂಸ್ಥೆಯ ಕಾರ್ಪೊರೇಟ್ ವಿಡಿಯೋ ಪ್ರದರ್ಶನ ಮತ್ತು ಆಕರ್ಷಣಾ ಹಣಕಾಸು ಜ್ಞಾನ ತರಬೇತಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಹತ್ತಿರದ ಗ್ರಾಮೀಣ ಭಾಗದಿಂದ ಮಹಿಳೆಯರು, ಪ್ರಮುಖ ಅಧಿಕಾರಿಗಳು, ಗಣ್ಯರು ಮತ್ತು ಗ್ರಾಮೀಣ ಕೂಟ ಹಾಗೂ ಸಿಎಐಎಫ್ನ ಪ್ರತಿನಿಧಿಗಳು ಭಾಗವಹಿಸಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ವ್ಯವಸ್ಥಾಪಕರು ತಮ್ಮಗಳಿಗೆ ತಿಳಿಪಡಿಸುತ್ತಾರೆ. ಯಾವುದೇ ಜನರು ಗೊಂದಲಕ್ಕೆ ಒಳಪಡಿಸದೆ ಒಳಪಡದೆ ಇದರ ಸದುಪಯೋಗ ಪಡೆದುಕೊಳ್ಳಲು ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುತ್ತೇನೆ. ನಮಸ್ಕಾರ.
ಸಾಲ ಕಟ್ಟೋದು ಬೇಕಾಗಿಲ್ಲ. ಜಸ್ಟ್ ಸಾಲ ಇಸ್ಕೊಂಡು ಕೊಡ್ರಿ ನೀವು ಗುಂಪು ಕಡೆ, ಆ ಒಂದು ಕಂಪನಿ, ಆ ಒಂದು ಫೈನಾನ್ಸ್ ಕಡೆಯಿಂದ, ಬ್ಯಾಂಕ್ ಕಡೆಯಿಂದ ನಾವು ಕಟ್ಟಿಗೆ ಹೋದ್ವಿ, ನಿಮ್ಗೊಂದು ಕಮಿಷನ್ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಹೇಳಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಾಲ ತಗೊಂತಾ ಇದ್ರಿ. ಇದೆಲ್ಲ ಆಗಿದೆ, ನಿಮ್ಮ ಮನೇಲಿ ಎಲ್ಲ ಆಗಿದೆ, ನಾವೆಲ್ಲ ಕೇಳಿದ್ರಲ್ವಾ? ನಮ್ಗೆ ಏನಾಗುತ್ತೆ ಅಂದ್ರೆ ಮಹಿಳೆಯರಿಗೆ ಸ್ವಲ್ಪ ಸ್ವಲ್ಪ ಆಸೆ ಜಾಸ್ತಿ. ಆಸೆ ಅಂದ್ರೆ ಏನಂದ್ರೆ ತಾವು ಚೆನ್ನಾಗಿ ಆಗ್ಬೇಕಂತ ಅಷ್ಟೇ. ಮನೆ ಮನೆಗೋಸ್ಕರ ಆಸೆ ಮತ್ತೆ ಬರ್ತದೆ, ಅವ್ರು ಬಂಗಾರ ಮಾಡಿಸ್ಕೊಂಡು ಅವ್ರು ಬೆಳ್ಳಿ ಮಾಡಿಸ್ಕೊಂಡು ಅಂತಲ್ಲ, ಮನೆ ಒಂದು ಚೆನ್ನಾಗಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಸಾಲ ನಾವು ಕಟ್ಟಲ್ಲ, ಹೌದಾ? ನಾವು ಕಟ್ಟಲ್ಲ, ನಾವೇನೊಂದು ಆಧಾರ್ ಕಾರ್ಡ್ ಕೊಟ್ಟರು ಸಾಕು, ಅವರೇ ಕಟ್ಕೊಂಡು ಹೋಗ್ತಾರ, ಎಲ್ಲ ಅವರೇ ಸಾಲ ಕಟ್ತಾರ, ಅವರೇ ಲೋನ್ ಮಾಡ್ಕೊಂತಾರ, ಎಲ್ಲ ಅವರೇ ಮಾಡ್ಕೊಂತಾರೆ. ಜಸ್ಟ್ ಸೈನ್ ಮಾಡುವ ಸೈನ್ ಮಾಡಿ ಕಟ್ತಾರೆ ಅಷ್ಟೇ. ನಿಮ್ಗೆ ಬ್ಯಾಂಕ್ನಾಗ ಅಮೌಂಟ್ ಇರ್ತಲ್ಲ, ಸೈನ್ ಮಾಡಿ ಕಟ್ತೀರ ಒಂದ್ಸರಿ. ಒಂದು ಆಧಾರ್ ಕಾರ್ಡ್ ಕೊಟ್ಟರು ಸಾಕಿಷ್ಟು. ನಾವು ಅದ್ ಜೊತೆಗೆ ಐದೈದು ಸಾವಿರ ರೂಪಾಯಿ ಕಮಿಷನ್ ಬರ್ತದೆ. ಏನ್ ಮಾಡ್ತೀರಿ ನೀವು? ನಿಮ್ಮ ಆಧಾರ್ ಕಾರ್ಡ್ ಕೊಡ್ತೀರಿ, ನಿಮ್ ಬ್ಯಾಂಕ್ ಪಾಸ್ಬುಕ್ ಕೊಡ್ತೀರಿ, ನೀವು ಹೋಗಿ ಬ್ಯಾಂಕಿಗೆ ಹೋಗಿ ಸೈನ್ ಮಾಡಿ ಕೊಡ್ತೀರಿ. ಈಗ ಬ್ಯಾಂಕ್ ಏನ್ ಮಾಡ್ತದೆ ಅಂದ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಇರ್ತದಲ್ಲ, ನಿಮ್ಮ ಆಧಾರ್ ಕಾರ್ಡ್ ಇರ್ತದ, ನಿಮ್ ಬ್ಯಾಂಕ್ ಪಾಸ್ಬುಕ್ ಇರ್ತದ, ನೀವೇ ತಗೊಂಡು ಹೋಗಿರ್ತೀರಿ ದುಡ್ಡು, ನೀವೇ ಸೈನ್ ಮಾಡಿ ನೀವೇ ತಗೊಂಡಿರ್ತೀರಿ. ಆದ್ರೆ ಅವ್ರ ಹತ್ರ ನೀವು ಸಾಲ ಅಮೌಂಟ್ ತಗೊಂತೀರಿ, ಬಟ್ ನೀವು ಅಮೌಂಟ್ ತಗೊಳಲ್ಲ, ಅವ್ರು ಹೋಗಿ ಕೊಡ್ತಾರೆ ಕೈಯಾಗ. ಅವ್ರು ಏನ್ ಮಾಡ್ತಾರೆ, ತಿಂಗಳ ತಿಂಗಳ ಕಟ್ಟಿ ಅಂತ ಹೇಳ್ಕೊಡ್ತಾರೆ. ಇದ್ರಂಗೆ ಏನ್ ಮಾಡ್ತಾರೆ ಅಂತ ಕೊನೆಗೆ ಏನ್ ಮಾಡ್ತಾರೆ ಅಂದ್ರೆ ಕಟ್ಲಾರ್ದ ಎಲ್ಲ ದುಡ್ಡು ತಗೊಂಡು ಹೋಗ್ತಾರೆ. ಇದರಿಂದ ಮೋಸ ಆಗ್ತದೆ.
ಇದೆಲ್ಲ ಬಹಳ ಕಡೆ ಆಗಿದೆ. ದಯವಿಟ್ಟು ತಾಯಂದಿರು ತಾವು ತಿಳ್ಕೋಬೇಕು, ಯಾವುದೇ ಕಾರಣಕ್ಕೂ ಯಾರಿಗೂ ಪಾಸ್ಬುಕ್, ಆಧಾರ್ ಕಾರ್ಡ್ ಬೇರೆಯವರಿಗೆ ಕೊಡಬೇಡಿ. ಆಮೇಲೆ ಅವ್ರು ಕಮಿಷನ್ ಕೊಡ್ತಾವ ಅಂತೇಳಿ ನಿಮ್ಮ ಹತ್ರ ದುಡ್ಡು ಆಧಾರ್ ಕಳಿಸ್ಕೊಂಡು ಅಥವಾ ಪಾಸ್ಬುಕ್ ಇಸ್ಕೊಂಡು ಏನ್ ಮಾಡ್ತಾರೆ, ನಾವೇ ಕಾಸು ಸಾಲ ಕಟ್ತು ಅಂತ ಹೇಳಿ ಮಾಡ್ತಾರೆ. ದಯವಿಟ್ಟು ನಂಬೇಡಿ, ಹೌದಾ? ಯಾರು ಆ ರೀತಿ ನಂಬೇಡಿ. ಕಮಿಷನ್ ಆಸೆಗೆ ಬಿದ್ದು ಮತ್ತೆ ನಾಳೆ ಪೊಲೀಸ್ ಸ್ಟೇಷನ್ ಬರ್ತೀರಿ ನೀವು, ಸರ್ ಇಲ್ಲ ಸರ್ ನಾನು ತಗೊಂಡಿಲ್ಲ ಸರ್, ಎಲ್ಲ ಆ ಕಡೆ ತಗೊಂಡಿಲ್ಲ ಸರ್ ಅಂತ ಹೇಳ್ತೀರಿ. ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರೆ ಅದು ನಿಮ್ಮ ಹೆಸರ ಮೇಲೆ ಇರ್ತದೆ. ಅವ್ರು ಏನ್ ಕೇಳ್ತಾರೆ, ನೀವು ತಗೊಂಡಿಲ್ಲ ನೀವು ಕೊಟ್ಟರು ಅಂತ ಹೇಳ್ತಾರೆ ಅವರು. ಹೌದಾ? ಇದು ತಪ್ಪೇನಿದು? ನೀವು ತಪ್ಪಲ್ಲ. ಸೊ ದಯವಿಟ್ಟು ಅದರಿಂದ ಎಚ್ಚರ ಇರಿ, ಅಂತವೆಲ್ಲ ಮಾಡಕ್ ಹೋಗ್ಬೇಡಿ. ಆಮೇಲೆ ಏನಂದ್ರೆ ಇನ್ನೊಂದೇನಂದ್ರೆ ಆ ರೀತಿ ಮಾಡೋದು ತಪ್ಪು. ಏನಂದ್ರೆ ಎಲ್ಲಾ ಗುಂಪುಗಳಲ್ಲಿ ಎಲ್ಲ ನಾನ್ ಕಟ್ಟು ಅಂತ ಹೇಳ್ಬಿಟ್ಟು ಯಾರೋ ಒಬ್ರು ಮಾಡಿರ್ತಾರೆ, ನಾವ್ ಕಟ್ಟು ಅಂತ ಎಲ್ಲ ಕೈ ಕೊಟ್ಬಿಟ್ಟಿದ್ರಿ, ಅವ್ರು ಏನಾದ್ರು ಹಾಕೊಂಡು ದುಡ್ಡು ಹಾಕೊಂಡು ಹೋಗ್ಬಿಡ್ತಾರೆ. ಸೊ ದಯವಿಟ್ಟು ಮಾಡಬೇಡಿ. ಇನ್ನೊಂದಂದ್ರೆ ನೀವು ಸಾಲ ತಗೊಂತೀರಿ, ಆ ಸಾಲ.